ಎಲ್ರಿಗೂ ನಮಸ್ಕಾರ. ನಮ್ಮ ತೀರ್ಥಹಳ್ಳಿಯ ಪ್ರಶಾಂತಿ ಚಿಕಿತ್ಸಾಲಯಕ್ಕೆ ಎಲ್ರಿಗೂ ಸ್ವಾಗತ. ಇಂದು ನಾವು ತೀರ್ಥಹಳ್ಳಿಯ ಪ್ರಶಾಂತಿ ಚಿಕಿತ್ಸಾಲಯದ ಬಗ್ಗೆ ಆ ಆ ಆಯುರ್ವೇದ ಪಂಚಕರ್ಮ ಚಿಕಿತ್ಸೆಗಳು ನಾವು ಇಲ್ಲಿ ಏನೇನ್ ಮಾಡ್ತೀವಿ ಅದ್ರ ಬಗ್ಗೆ ಎಲ್ಲ ಇಂಟ್ರಡಕ್ಷನ್ ಕೊಡ್ಬೇಕು ಅಂತ ಹೊರಟಿದ್ದೇವೆ. ಇದು ನಮ್ಮ ತೀರ್ಥಹಳ್ಳಿಯ ಸೊಪ್ಪುಗುಡ್ಡೆಯಲ್ಲಿರುವ ಪ್ರಶಾಂತಿ ಚಿಕಿತ್ಸಾಲಯ. ಇಲ್ಲಿ ಏನು ಅಂತ ಹೇಳಿದ್ರೆ, ತೀರ್ಥಹಳ್ಳಿಯ ಟೌನ್ ಮಧ್ಯದಲ್ಲಿದ್ರು ಕೂಡ ನಿಮ್ಗೆ ನಿಸರ್ಗದ ಮಧ್ಯದಲ್ಲಿರುವಂತಹ ಒಂದು ಅನುಭವ ಕೊಡುತ್ತೆ ತೀರ್ಥಹಳ್ಳಿಯ ಪ್ರಶಾಂತಿ ಚಿಕಿತ್ಸಾಲಯ. ಇಲ್ಲಿ ನಾವು ಈ ಚಿಕಿತ್ಸಾಲಯದಲ್ಲಿ ಮುಖ್ಯವಾಗಿ ಆ ನರರೋಗಗಳು, ಬೆನ್ನು ನೋವು, ಕುತ್ತಿಗೆ ನೋವು, ಫ್ರೋಸನ್ ಶೋಲ್ಡರ್ ಮತ್ತು ಇತ್ಯಾದಿ ಎಲ್ಲ ಸಂಧಿಗಳು, ನರರೋಗಗಳಿಗೆ ಚಿಕಿತ್ಸೆಯನ್ನ ಆಯುರ್ವೇದ ಪಂಚಕರ್ಮ ಚಿಕಿತ್ಸೆ ಮತ್ತು ಫಿಸಿಯೋಥೆರಪಿ ಚಿಕಿತ್ಸೆಗಳನ್ನೆಲ್ಲ ಕೊಡ್ತೀವಿ. ಆ ಇದರಲ್ಲಿ ನಮ್ಮಲ್ಲಿ ನಮ್ಮ ಚಿಕಿತ್ಸಾಲಯದಲ್ಲಿ ಎಲ್ಲಾ ವಿಭಾಗಗಳಿಗೂ ಸಂಬಂಧಪಟ್ಟಾಗ ಎಲ್ಲ ಸ್ಪೆಷಲಿಸ್ಟ್ ಇದ್ದಾರೆ. ನಾನು ಆಯುರ್ವೇದಿಕ್ ಫಿಸಿಷಿಯನ್ ಡಾಕ್ಟರ್ ಸುಮೇಧ ಕಟ್ಟೆ, ಜೊತೆಗೆ ಫಿಸಿಯೋಥೆರಪಿಸ್ಟ್ ಇರ್ತಾರೆ ಹಾಗೂ ಆ, ಮೂಲವ್ಯಾಧಿ ಚಿಕಿತ್ಸಾ ತಜ್ಞರಿದ್ದಾರೆ. ಮಾನಸಿಕವಾಗಿ ನೊಂದವರಿಗೆ ಆಪ್ತ ಸಮಾಲೋಚನೆ ಮೂಲಕ ಚಿಕಿತ್ಸೆ ಪಂಚಕರ್ಮ ಚಿಕಿತ್ಸೆ ಕೊಡ್ತೀವಿ, ಆಪ್ತ ಸಮಾಲೋಚನೆ ಕೂಡ ಮಾಡ್ತೀವಿ. ಮತ್ತೆ ಆಯುರ್ವೇದ ಸ್ತ್ರೀರೋಗ ತಜ್ಞರಿದ್ದಾರೆ, ಆಯುರ್ವೇದ ಮಕ್ಕಳ ತಜ್ಞರಿದ್ದಾರೆ. ಆ ನಾವೆಲ್ಲರೂ ಸೇರ್ಕೊಂಡು ಒಂದು ತಂಡವಾಗಿ ಈ ತೀರ್ಥಹಳ್ಳಿಯ ಮಧ್ಯದಲ್ಲಿ, ಪ್ರಕೃತಿ ಮಧ್ಯದಲ್ಲಿರುವಂತಹ ಒಂದು ಚಿಕಿತ್ಸಾಲಯದಲ್ಲಿ ಆಯುರ್ವೇದ ಚಿಕಿತ್ಸೆಯನ್ನ ನೀಡ್ತೀವಿ. ನಮ್ಮ ಚಿಕಿತ್ಸಾಲಯದ ವಿಶೇಷತೆ ಏನು ಅಂತ ಹೇಳಿದ್ರೆ, ಆ ಇಲ್ಲಿ ನಾವು ಆ, ನಾವು ವೈದ್ಯರು ಏನ್ ಆಹಾರ ಸೇವಿಸ್ತೀವೋ ನಮ್ಮ ಪ್ರಶಾಂತ್ ಚಿಕಿತ್ಸಾಲಯ ಬಂದು ಉಳ್ಕೊಂಡು ಬೇರೆ ಬೇರೆ ಆ, ಊರುಗಳಿಂದ ಬಂದು ಚಿಕಿತ್ಸೆಯನ್ನು ಪಡೆದುಕೊಳ್ತಾರೆ. ಈಗಾಗಲೇ ಬೆಂಗಳೂರು, ಉತ್ತರ ಕರ್ನಾಟಕ ಆ, ಆ, ಮತ್ತು ಬೆಂಗಳೂರು, ಉತ್ತರ ಮಂಗಳೂರು, ಉಡುಪಿ ಇತ್ಯಾದಿ ಕ್ಷ- ಆ, ವಿವಿಧ ಭಾಗಗಳಿಂದ ಬಂದು ಇಲ್ಲಿ ಚಿಕಿತ್ಸೆಯನ್ನು ಪಡೆದುಕೊಳ್ತಾ ಇದ್ದಾರೆ. ಇದರ ವಿಶೇಷತೆ ಏನು ಅಂತ ಹೇಳಿದ್ರೆ, ಚಿಕಿತ್ಸೆಯ ಜೊತೆಗೆ ಪಥ್ಯಾಹಾರ, ಅಂದ್ರೆ ನಾವು ವೈದ್ಯರ ಮನೆಯಲ್ಲೇ ನಾವು ಆಹಾರವನ್ನ ರೆಡಿ ಮಾಡಿಬಿಟ್ಟು ಆ ರೋಗಕ್ಕೆ ತಕ್ಕನಾಗೆ ಆ, ನಾವು ಪೇಷಂಟ್ಗಳಿಗೆ ಅಥವಾ ಯಾರು ಆರೋಗ್ಯ ವೃದ್ಧಿ ಮಾಡ್ಕೊಳ್ಳಕ್ ಬರ್ತಾರೆ ಅವರಿಗೆ ಎಲ್ಲ ಆ ಆಹಾರವನ್ನ ನೀಡ್ತೀವಿ. ಮುಖ್ಯವಾಗಿ ನಮ್ಮ ಚಿಕಿತ್ಸಾಲಯದಲ್ಲಿ ಆ, ತೂಕ ಕಡಿಮೆ ಮಾಡ್ಕೊಳ್ಬೇಕು, ಬೊಜ್ಜು ರೋಗವನ್ನ ನಿವಾರಣೆ ಮಾಡ್ಕೊಳ್ಬೇಕು, ಅದರಿಂದ ಆಗುವಂತಹ ಅನಾಹುತಗಳು ಅಂದ್ರೆ ಡಯಾಬಿಟಿಸ್ ಇರ್ಬೋದು, ಸ್ತ್ರೀಯಲ್ಲಿ P C O D, thyroid issue ಇರ್ಬೋದು, ಇದನ್ನೆಲ್ಲ ತೂಕ ಇಳಿಸ್ಕೊಳ್ಬೇಕು ಅಂತ ತುಂಬಾ ಜನ ಬರ್ತಾರೆ. ತೂಕ ಇಳಿಸ್ಕೊಳ್ಳೋರಿಗೆ ನಾವು ಪಂಚಕರ್ಮ ಚಿಕಿತ್ಸೆಯ ಜೊತೆಗೆ ಯೋಗವನ್ನು ಹೇಳ್ಕೊಡ್ತೇವೆ, ಯೋಗ ಪ್ರಾಣಾಯಾಮನ ಹೇಳ್ಕೊಡ್ತೀವಿ. ಮತ್ತೆ ತೂಕ ಇಳಿಸ್ಕೊಳ್ಳಕ್ಕೆ ಏನೇನ್ ಎಕ್ವಿಪ್ಮೆಂಟ್ ಬೇಕು ಅವರಿಗೆ, ಎಕ್ಸಸೈಸ್ ಇರ್ಬೋದು ಜೊತೆಗೆ ಯೋಗದ ಜೊತೆಗೆ ಅದನ್ನು ಕೂಡ ನಾವಿಲ್ಲಿ ವ್ಯವಸ್ಥೆ ಇಟ್ಟಿದ್ದೀವಿ. ಇದೆಲ್ಲ ಅವರಿಗೆ ಆ ಮಾನಸಿಕ ಶಾಂತಿಯನ್ನ ದೊರಕಿಸ್ಕೊಳ್ಳಿಕ್ಕೆ, ಒಂದು ಸ್ಟ್ರೆಸ್ ರಿಮೂವ್ ಮಾಡ್ಕೊಳ್ಳಿಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಇಲ್ಲಿ ಮುಖ್ಯವಾಗಿ ತುಂಬಾ ಜನ ಬೆಂಗಳೂರಿಂದ ಆ, ಈಗ ಆಗ್ಲೇ ಸಾಫ್ಟ್ವೇರ್ I T ಇಂಡಸ್ಟ್ರಿಯಲ್ಲಿ ಇರೋರು, ತುಂಬಾ ಕೂತ್ ಕೆಲಸ ಮಾಡೋರು ಎಲ್ಲ ಬರ್ತಾರೆ. ಅವರಿಗೆ ನಾವು ವರ್ಕ್ ಫ್ರಮ್ ಹೋಮ್ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಕೊಡ್ತೀವಿ. ಅಂದ್ರೆ ಇಂಟರ್ನೆಟ್ ಫೆಸಿಲಿಟಿ ಕಂಟಿನ್ಯೂಸ್ ಆಗಿರುತ್ತೆ, ಕಂಟಿನ್ಯೂಸ್ ಲೈ ಎಲೆಕ್ಟ್ರಿಕ್ ವ್ಯವಸ್ಥೆ ಇರುತ್ತೆ, ಜೊತೆಗೆ ಒಳ್ಳೆ ಆಹಾರದ ವ್ಯವಸ್ಥೆ ಇರುತ್ತೆ. ಚಿಕಿತ್ಸೆ ಜೊತೆಗೆ ನಾವು ವರ್ಕ್ ಫ್ರಮ್ ಹೋಮ್ ಫೆಸಿಲಿಟಿ ಕೂಡ ನಮ್ಮ ಚಿಕಿತ್ಸಾಲಯದಲ್ಲಿ ಕೊಡ್ತೀವಿ. ಅದ್ರ ಜೊತೆಗೇನೆ ನಾವು ಆ, ಆಯುರ್ವೇದದ ಆ, ಆ, ತುಂಬಾ ಹಿಂದಿಂದ ಬಂದಿರುವ ಒಂದು ಆ, ಮೂಲವ್ಯಾಧಿ ಚಿಕಿತ್ಸೆ, ಅಂದ್ರೆ ಕ್ಷಾರಸೂತ್ರ ಚಿಕಿತ್ಸೆ ಅಂತ ಹೇಳ್ತೀವಿ ಆಯುರ್ವೇದಿಕ ಆ, ವೈದ್ಯಕೀಯ ವಿಜ್ಞಾನದಲ್ಲಿ. ಇದು ಮೂಲವ್ಯಾಧಿ, ಫಿಸ್ಟುಲಾ ಮತ್ತು ಫಿಶರ್ ರೋಗಗಳಿಗೆ ಆ, ಆ, ಒಂದು ಉತ್ತಮ ಚಿಕಿತ್ಸೆ ಆಗಿದೆ. ಶಸ್ತ್ರಚಿಕಿತ್ಸೆ ಇಲ್ಲದೆ ಅತ್ಯಂತ ಸುಲಭ ರೀತಿಯಲ್ಲಿ ಕ್ಷಾರ ಸೂತ್ರ ಚಿಕಿತ್ಸೆ ಮೂಲಕ ಮೂಲವ್ಯಾಧಿ, ಆ, ಫಿಸ್ಟುಲಾ ಮತ್ತು ಫಿಶರ್ ರೋಗಗಳನ್ನ ಗುಣಪಡಿಸಬಹುದು. ಅದನ್ನ ನಾವು ಈ ಭಾಗದಲ್ಲಿ ನಮ್ಮ ಚಿಕಿತ್ಸಾಲಯದಲ್ಲಿ ಮಾಡ್ತೀವಿ. ಇದು ನಮ್ಮ ಪಂಚಕರ್ಮ ಚಿಕಿತ್ಸೆ ಮಾಡುವಂತಹ ಕೊಠಡಿ. ಈ ಇಲ್ಲಿ ನಾವು ಪಂಚ ಮಸಾಜ್ ಸಂಬಂಧಿ ಎಲ್ಲಾ ಚಿಕಿತ್ಸೆಗಳನ್ನು ಆ, ಇಲ್ಲಿ ಈ ರೂಮ್ ನಲ್ಲಿ ಮಾಡ್ತೀವಿ. ಜೊತೆಗೆ ಶಿರೋಧಾರ ಚಿಕಿತ್ಸೆ, ಅಂದ್ರೆ ಸ್ಕ್ಯಾಲ್ಪ್ ಸೋರಿಯಾಸಿಸ್ ಇರ್ಬೋದು ಅಥವಾ ಮಾನಸಿಕವಾಗಿ ಒತ್ತಡದಲ್ಲಿರ್ಬೋದು ಅಥವಾ ತುಂಬಾ ಬಿ ಪಿ ಹೆಚ್ಚಿರೋರು ಇರ್ಬೋದು, ಅವರಿಗೆಲ್ರಿಗೂ ಕೂಡ ನಾವು ಈ ಶಿರೋಧಾರ ಚಿಕಿತ್ಸೆ ಮಾಡ್ತೀವಿ. ಮತ್ತು ನೋವು, ನುರಿ ಅಥವಾ ಬೊಜ್ಜು ಏನು ಇಳಿಸ್ಕೊಳ್ಬೇಕು ಅಂತ ಅವರೆಲ್ಲ ಬರ್ತಾರೆ, ಅವರಿಗೆ ನಾವು ಇಲ್ಲಿ ಆ, ಪಂಚಕರ್ಮ ಚಿಕಿತ್ಸೆಯನ್ನ ಮಾಡ್ತೀವಿ. ಇದನ್ನ ಸ್ಟೀಮ್ ಚೇಂಬರ್ ಅಂತ ಹೇಳ್ತೀವಿ, ಸ್ವೇದನ ಯಂತ್ರ ಅಂತ ಕೂಡ ಹೇಳ್ತೀವಿ. ಇಲ್ಲಿ ನಾವು ಸ್ಟೀಮ್ ಚೇಂಬರ್ ನಲ್ಲಿ ಕೂಡಿಸ್ಬಿಟ್ಟು ಅವರಿಗೆ ಆ ಸ್ವೇದನ ಚಿಕಿತ್ಸೆ ನೀಡಿ ಆ ಪಂಚಕರ್ಮ ಚಿಕಿತ್ಸೆ ಸಫಲ ಆಗೋ ಹಂಗೆ ಮಾಡ್ತೀವಿ.
ನಮಸ್ಕಾರ, ನನ್ನ ಹೆಸರು ಸ್ವಾತಿ ಕೃಷ್ಣ ಅಂತ ಹೇಳಿ. ನಾನು ಹಾವೇರಿಯಿಂದ ಇಲ್ಲಿ ಟ್ರೀಟ್ಮೆಂಟ್ ತಗೊಳಕ್ಕೋಸ್ಕರ ಬಂದಿದ್ದೇನೆ. ನಾನು ಬಂದು ಮೂರು ದಿನ ಆಯ್ತು. ಇಲ್ಲಿ ಚೆನ್ನಾಗಿ ಎಲ್ಲ ಟ್ರೀಟ್ಮೆಂಟ್ ಸಿಗ್ತಾ ಇದೆ. ನಾನು ನನ್ನ ಓವರ್ ಆಲ್ ಆರೋಗ್ಯದ ಸುಧಾರಣೆಗೋಸ್ಕರ ಇಲ್ಲಿ ಬಂದಿದ್ದೇನೆ. ನಾನು ಮತ್ತು ನಮ್ಮ ಅಮ್ಮ ಇಬ್ರು ಬಂದಿದ್ದೇವೆ. ಆ, ಇಲ್ಲಿ ಪಂಚಕರ್ಮ ಚಿಕಿತ್ಸೆಯಿಂದ ಹಿಡಿದು ಎಲ್ಲ ರೀತಿಯ ಚಿಕಿತ್ಸೆಗಳಿಗೆಲ್ಲ ಸೌಲಭ್ಯ ಇದೆ. ತುಂಬಾ ಚೆನ್ನಾಗಿದೆ. ಇಲ್ಲಿ ವಾತಾವರಣ ನನಗೆ ತುಂಬಾ ಹಿಡಿಸ್ತು. ಆ ಟ್ರೀಟ್ಮೆಂಟ್ಸ್ ಅಷ್ಟೇ, ಡಾಕ್ಟರ್ ಆಯ್ತು, ಆಮೇಲೆ ಇಲ್ಲಿರುವಂತಹ ಅಭಿಷೇಕ್ ಅವರು ಮತ್ತು ನಮ್ಗೆ ಟ್ರೀಟ್ಮೆಂಟ್ ಮಾಡುವಂತ ಶಾರದಕ್ಕ ಸಹ ತುಂಬಾ ಚೆನ್ನಾಗಿ ಸಹಕರಿಸ್ತಿದ್ದಾರೆ. ಆ ತುಂಬಾ ಖುಷಿ ಅನ್ಸ್ತಾ ಇದೆ, ಹೋಮ್ಲಿ ಅನ್ಸ್ತಾ ಇದೆ. ನಮ್ಗೇನಿದು ಹಾಸ್ಪಿಟ್ಲಿಗೆ ಬಂದಿದ್ದೇವೆ, ಇದೊಂಥರ ಹಾಸ್ಪಿಟಲ್ ಅಲ್ಲಿ ಇದ್ದೇನೆ ನಾನು, ನಾನು ಆರಾಮಿಲ್ಲದವಳು ಹಂಗ ಅನಿಸ್ತಾನೆ ಇಲ್ಲ. ಏನೋ ಒಂಥರ ರಿಫ್ರೆಶ್ಮೆಂಟ್ ತರ ಅನ್ಸ್ತಾ ಇದೆ ಅಂತ ಹೇಳಕ್ಕೆ ಖುಷಿ ಅನಿಸ್ತಾ ಇದೆ. ಧನ್ಯವಾದಗಳು.